बोलो भारत माता की जय। बोलो भारत माता की जय।
128ನೇ ಜನ್ಮದಿನೋತ್ಸವದ ಪ್ರಯುಕ್ತ 24 ಗಂಟೆಗಳ ಏನು ರಕ್ತದಾನ ಶಿಬಿರ ಆಗ್ತಾ ಇದೆ. ಆ ಒಂದು ಶಿಬಿರಕ್ಕೆ ಈಗ ನಮ್ಮ ಮಂಡ್ಯ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿ
बोलो भारत माता की जय। बोलो भारत माता की जय। नेताजी सुभाष चंद्र बोस की जय।
ಹಂಗೋಗಿ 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 ನಟರಾಜ್, ಹಂಗೋಗಿ ಹಂಗೋಗಿ ಆ ಸೈಡ್
ಅಲ್ಲೇ ಹೋಗ್ಬೋಣ.
ನಿಂತ್ಕೊಬಿಡಿ, ಸಾಕು ಸಾಕು, ಬನ್ನಿ ಸೈಡ್.
ಪ್ರವೀಣ್ ಜಿ, ಪ್ರವೀಣ್ ಜಿ, ಸ್ವಲ್ಪ ಸೈಡ್. ಓಕೆ.
ಪೇಟ ನೀವು ಹಾಕ ಬನ್ನಿ ನಟರಾಜ್, ಹಾರ ಯಾರಿಗಾರು ಕೊಟ್ಟು.
ಹಿಂದಕ್ಕೆ ಆ ಕಡೆ ಹೋಗು, ಆ ಸೈಡ್ ಹೋಗು.
ಮೇಡಮ್ ಕೈಲಿ ಫಲ ಕೊಡಿಸ್ಬಿಡಿ ಹಣ್ಣನ್ನ.
ಮೇಡಮ್, ನೀವು ಫಲ ಕೊಡಿ.
ಮೇಡಮ್, ಹಣ್ಣು ಕೊಟ್ಬಿಡಿ ನೀವು.
ಬಿಡಿಸ್ಕೊಡಿ ಪ್ರವೀಣ್.
ಇನ್ನೊಂದು ಶಾಲ್ ಕೊಡ್ರಪ್ಪ. ಹಾರ ಕೊಡಿ.
ಬನ್ನಿ ಬನ್ನಿ ಬನ್ನಿ.
ಎಲ್ಲ ಹಿಂದೆ ಅಸೆಂಬ್ಲ್ ಆಗ್ಬಿಡಿ ಮೇಡಮ್.
ಹೂವು ಕೊಟ್ರೆ ಒಂಚೂರು.
ಇರಿ ಇರಿ ಇರಿ, ಎಲ್ಲ ಕೊಟ್ಬಿಟ್ಟು ಹಿಂದೆ ಅಸೆಂಬ್ಲ್ ಆಗಲಿ. ನೀವು ಒಟ್ಟಿಗೆ ಹೂವು ಮೇಲಿಂದನೇ ಎಲ್ಲ ನಿಮ್ಮ
ಫೋಟೋ ಕಳಿಸ್ಕೊಡ್ತೀನಿ.
ಸರ್ ಬಾ ಈ ಕಡೆ, ರವೀಣ ಈ ಕಡೆ.
ಬ್ಯಾಗ್ ಒಂದು.
ಇದಾರೆ.
ಆಗಿ ಎಲೆಕ್ಷನ್ ಕಂಡಕ್ಟ್ ಮಾಡಿದ್ದಕ್ಕೆ.
ಈ ಜಿಲ್ಲೆಗೆ ಮತ್ತೆ ಈ ದೇಶಕ್ಕೆ ಒಂದು ಶ್ರೇಷ್ಠವಾದಂಥ ಕೊಡುಗೆ ಕೊಟ್ಟಿದ್ರು. ಅದು ಈ ಸುಸಮಯ ನಲ್ಲಿ ಇರೋರು. ಅದಕ್ಕೆ ನೀವು ಸಾಕ್ಷ್ಯ ಐತರ, ಸರ್ರು ಸಾಕ್ಷ್ಯ ಐತರ, ನಮ್ಮ ಸರು ಸಾಕ್ಷ್ಯ ಐತರ. ಕೊಡಿ ಸರ್, ಕೊಡಿ.
ನಾವು ಸರ್ವ್ ಮಾಡೋಕ್ಕೆ ಆಗಲ್ಲ.
ಹಾಂ, ಓಕೆ ಓಕೆ.
ಎಲ್ಲರಿಗೂ ನಮಸ್ಕಾರ. ಜೀವಧಾರೆ ಟ್ರಸ್ಟ್ನ ವತಿಯಿಂದ ಈ ದಿನ ಈ ದೇಶ ಕಂಡ ಅಪ್ರತಿಮ ನಾಯಕ ಮತ್ತು ಸ್ವತಂತ್ರ ಹೋರಾಟಗಾರರಂತ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ರವರ ಒಂದು ಜನ್ಮದಿನದ ಅಂಗವಾಗಿ ಜೀವಧಾರೆ ಟ್ರಸ್ಟ್ನವರು ಒಂದು ವಿಶೇಷವಾದಂಥ ಮತ್ತು ವಿನೂತನವಾದಂಥ ಒಂದು 24 ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು ಬಹಳ ಸಂತೋಷ. ಪ್ರಾಯಶಃ ಇದು ಈ ದೇಶದಲ್ಲೇ ಪ್ರಪ್ರಥಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಸತತವಾಗಿ 24 ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡುವ ಮೂಲಕ ಅನೇಕರಿಗೆ ಜೀವದಾನ ಮಾಡಲಿಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ JeevaDhare ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಟರಾಜ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು 14,000ಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡಿ 45,000ಕ್ಕೂ ಹೆಚ್ಚು ಯೂನಿಟ್ಗಳನ್ನು ಸಂಗ್ರಹ ಮಾಡಿ ಅನೇಕ ಜೀವಗಳಿಗೆ ಒಂದು ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಸೇವೆ ಒಂದು ನಿಸ್ವಾರ್ಥ ಸೇವೆ ಮತ್ತು ಅವರ ಒಂದು ಈ ಪ್ರಾಮಾಣಿಕ ಸೇವೆಯನ್ನು ಯಾವ ರೀತಿಯಲ್ಲೂ ಕೂಡ ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮುಕ್ತವಾಗಿ ಎಲ್ಲ ಸಾರ್ವಜನಿಕರು ಅವರಿಗೆ ಸಹಕಾರವನ್ನು ಕೊಡಬೇಕು, ಕೈ ಜೋಡಿಸ್ಬೇಕು. ಈ ಒಂದು ರಕ್ತದಾನ ಶಿಬಿರ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ. ನಾವೆಲ್ಲರೂ ಕೂಡ ರಕ್ತದಾನ ಶಿಬಿರದ ಬಗ್ಗೆ ಅನೇಕ ಮಾತುಗಳನ್ನು ನಾವು ಹೇಳಿದ್ದನ್ನು ಕಂಡಿದ್ದೇವೆ. ಬದುಕು ಈ ದೇವರು ಕೊಟ್ಟಂಥ ಒಂದು ಬದುಕು ಏನಿದೆ, ಎಲ್ಲ ಪ್ರಾಣಿಗಳಲ್ಲೂ ಕೂಡ ರಕ್ತ ಇದೆ. ಈ ಜೀವ ಸಂಕುಲದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಕೂಡ ಒಂದು ರಕ್ತ ಅಂತ ಇದೆ. ಆದರೆ ಆ ರಕ್ತ ಅನ್ನುವಂಥದ್ದು ಮನುಷ್ಯನಿಗೆ ಮನುಷ್ಯನಿಗೆ ಹೊಂದಾಣಿಕೆ ಆಗುವಂಥ ಏಕೈಕ ಪ್ರಾಣಿ ಅಂದರೆ ಅದು ಮನುಷ್ಯ. ಬೇರೆ ಎಲ್ಲ ಪ್ರಾಣಿಗಳ ರಕ್ತಗಳು ಅದೇ ಪ್ರಾಣಿಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ರಕ್ತಕ್ಕೆ ಮಿಗಿಲಾದಂಥ ಪರ್ಯಾಯವಾದಂತಹ ಬದಲಿಯ ಅಂತ ಯಾವುದೇ ವ್ಯವಸ್ಥೆ ನಮ್ಮ ಜಗತ್ತಿನಲ್ಲಿ ಇಲ್ಲ. ತಾಂತ್ರಿಕವಾಗಿ ನಾವು ಎಷ್ಟೇ ಒಂದು ಟೆಕ್ನಾಲಜಿನಲ್ಲಿ ಮುಂದೆ ಬಂದಿದ್ರೂ ಕೂಡ ರಕ್ತವನ್ನು ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ, ಅಥವಾ ರಕ್ತವನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ರಕ್ತವನ್ನು ಏನಿದ್ರು ಕೂಡ ದೈವದತ್ತವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಅನೇಕರಿಗೆ ಯಾವಾಗ ಜೀವಕ್ಕೆ ಅಪಾಯ ಇದೆ, ಜೀವ ಹೋಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಏನು ನೂರಾರು ಮಂದಿ ರಕ್ತದಾನವನ್ನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನವನ್ನು ಮಾಡಲಿಕ್ಕೆ ಬರ್ತಾರೆ. ಅವರಿಗೆಲ್ಲರೂ ಕೂಡ ನಾವು ಸ್ವಯಂ ಪ್ರೇರಿತವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ ನಾನು ಸುಮಾರು ಸಲ ನೋಡ್ತಾ ಇರ್ತೀನಿ, ತುಂಬಾ ಜನ 10 ಬಾರಿ ಕೊಟ್ಟಿದ್ದೀನಿ, 12 ಬಾರಿ ಕೊಟ್ಟಿದ್ದೀನಿ, 15 ಬಾರಿ ಕೊಟ್ಟಿದ್ದೀನಿ ಅನ್ನುವಂಥ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಅವ್ರು ಯಾರು ಕೂಡ ರಕ್ತ ಕೊಡ್ಬೇಕಾದ್ರೆ ನನ್ನ ರಕ್ತವನ್ನ ನನ್ನ ಜಾತಿಯವನಿಗೆ ಕೊಡ್ತಾನೆ, ನನ್ನ ಅಣ್ಣನ್ ಕೊಡ್ತಾನೆ, ತಮ್ಮನ್ ಕೊಡ್ತಾನೆ, ನನ್ನ ಧರ್ಮದವ್ರಿಗೆ ಕೊಡ್ತಾನೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ರಕ್ತ ಕೊಡೋದಿಲ್ಲ. ಹಾಗಾಗಿ ಯಾವುದೇ ಜಾತಿ, ಧರ್ಮ ಇವೆಲ್ಲವನ್ನು ಕೂಡ ಕಂದಕಗಳಿಂದ ಮೀರಿ ಮಾನವೀಯತೆ ನೆಲೆಯಲ್ಲಿ ಆ ರಕ್ತದಾನವನ್ನು ಕೊಡುವಂಥ ಮನಸ್ಸು ಅವರಲ್ಲಿ ಇದೆ ಅಂದರೆ ಅವರೆಲ್ಲ ಈ ಸಮಾಜಕ್ಕೆ ದೊಡ್ಡ ಒಂದು ಅಸೆಟ್ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಮನಸ್ಥಿತಿ ಇರುವಂಥ ಜನರಿಂದಲೇ ಬಹುಶಃ ಇವತ್ತೇನಾದರೂ ಮೌಲ್ಯಗಳು ಉಳಿದಿದೆ ಅಂತ ನಾವು ಭಾವಿಸ್ಕೋಬೇಕು. ಯಾಕೆಂದ್ರೆ ನನ್ನ ರಕ್ತ ಇನ್ನೊಬ್ಬನ ಜೀವ ಉಳಿಸುತ್ತೆ, ಇನ್ನೊಂದು ಜೀವಕ್ಕೆ ಬದುಕನ್ನು ಕೊಡುತ್ತೆ ಅನ್ನುವಂಥ ಒಂದು ನಿಸ್ವಾರ್ಥ ಮನೋಭಾವದಿಂದ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಪಡೆಯದೆ ಯಾವುದೇ ಹಣವನ್ನು ಪಡೆಯದೆ ಒಮ್ಮತದಿಂದ ಬಂದು ರಕ್ತ ಕೊಟ್ಟು ಹೋಗುವಂಥ ಮನಸ್ಥಿತಿ ಉಳ್ಳವರಿಂದಲೇ ಬಹುಶಃ ಈ ಸಮಾಜದಲ್ಲಿ ಇವತ್ತು ಒಂದು ಏನೋ ಮೌಲ್ಯಗಳು ಉಳಿದಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನೂರಾರು ಮಂದಿ, ಸಾವಿರಾರು ಮಂದಿ ಏನು ರಕ್ತದಾನವನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಾವು ನಮ್ಮ ಮನಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಅವ್ರ ಕೆಲಸ ನಿಜಕ್ಕೂ ಶ್ಲಾಘನೀಯ ಅಂತ ನಾನು ಹೇಳ್ತಾ, ಒಂದು ಕಡೆ ಏನು ನಾವೊಂದು ಸಾಂಗನ್ನು ಕೇಳಿದ್ವಿ, ಏನು ಯಾರ ಹೂವು ಯಾರ ಮುಡಿಗೆ ಅಂತ ಹೇಳಿ. ಸೊ ಅದನ್ನ ನಾವು ಈ ರಕ್ತವನ್ನು ನೋಡಿದಾಗ ಯಾರೋ ರಕ್ತ ಯಾರೋ ಹೃದಯಕ್ಕೆ ಅಂತ ನಾವು ಹೇಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರ ರಕ್ತ ಯಾರಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಕೊಟ್ಟವನಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿಯ ಜೀವವನ್ನ ಉಳಿಸ್ಲಿಕ್ಕೆ ವೈದ್ಯರು ಎಷ್ಟು ಪಾತ್ರ ದೊಡ್ಡದಿದೆಯೋ, ನಾವು ವೈದ್ಯೋ ನಾರಾಯಣ ಹರಿ ಅಂತ ಕರಿತೀವಿ. ಒಬ್ಬ ಜೀವ ಉಳಿಸಿದ್ರೆ ದೇವರು ವೈದ್ಯರ ಮೂಲಕ ಸಿಕ್ಕಿದ್ದಾರೆ ಅಂತ. ಹಾಗೆ ವೈದ್ಯರಷ್ಟೇ ಅತಿ ಪ್ರಮುಖವಾಗಿರುವಂಥದ್ದು ಈ ರಕ್ತದಾನ ಮಾಡುವಂಥ ವ್ಯಕ್ತಿಗಳು ಕೂಡ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವ್ರು ಕೊಡೋ ರಕ್ತದಿಂದ ಒಂದು ಜೀವ ಉಳಿಯುತ್ತೆ, ವೈದ್ಯ ಸಹಾಯ ಮಾಡ್ತಾರೆ. ಹಾಗಾಗಿ ಜೀವವನ್ನು ಉಳಿಸ್ಲಿಕ್ಕೆ ವೈದ್ಯ ಎಷ್ಟು ಸಹಕಾರಿಯಾಗಿರ್ತಾನೋ ಅದೇ ರೀತಿ ರಕ್ತದಾನ ಮಾಡುವವರು ಕೂಡ ಸಹಕಾರಿಯಾಗಿರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚು ಹೆಚ್ಚು ಜನರು ಈ ರಕ್ತವನ್ನು ಕೊಟ್ಟರೆ ಅನೇಕ ಸಮಸ್ಯೆಗಳು ಬರುತ್ತೆ ಅನ್ನುವಂಥ ಮೂಢನಂಬಿಕೆಗಳನ್ನ ಅಥವಾ ಏನೋ ತಪ್ಪು ಕಲ್ಪನೆಗಳನ್ನ ಹೊಂದಿರ್ತಾರೆ. ಅವೆಲ್ಲವನ್ನು ಹೋಗ್ಲಾಡಿಸ್ಬೇಕು, ಜನರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಹೆಚ್ಚು ಯುವಕರು ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ರಕ್ತವನ್ನು ಕೊಟ್ಟಾಗ ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳನ್ನು ಉಳಿಸ್ಕೊಳ್ಳಿಕ್ಕೆ, ಜೀವದಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ಜೀವಧಾರೆ ಟ್ರಸ್ಟ್ನವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಈ ಕಾರ್ಯ ಇದೆಯಲ್ಲ, ಈ ಕಾರ್ಯ ಮಾಡ್ಬೇಕಂತ ಹೇಳಿದ್ರೆ ಅವ್ರ ಮನಸ್ಸು ಮತ್ತು ಹೃದಯ ಎರಡೂ ಕೂಡ ನಿಷ್ಕಲ್ಮಶವಾಗಿದ್ರೆ ಮಾತ್ರ ಸಾಧ್ಯ, ಸುಮ್ಮನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜೀವಧಾರೆ ಟ್ರಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಯಾರೂ ಕೂಡ ಏನಿದ್ರಿಂದ ಏನು ಆದಾಯವನ್ನ ನಿರೀಕ್ಷೆ ಮಾಡಿ ಆತ ಆದಾಯ ತಗೊಂಡು ಕೆಲಸ ಮಾಡ್ತಾ ಇಲ್ಲ. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಜೀವವನ್ನು ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇದ್ರಿಂದ ನಾವೆಲ್ಲರೂ ಕೂಡ ಅವರಿಗೆ ಕೈ ಮುಗಿಬೋದು ಬಿಟ್ರೆ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆ ಕಾನ್ಸೆಪ್ಟ್ ಅಲ್ಲಿ ಜಾಸ್ತಿ ಊಟ ಮಾಡ್ತೀರಾ. ಬ್ಲಡ್ ಕೊಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಒಂದು ವಾರ ಜಾಸ್ತಿ ಊಟ ಮಾಡಿದ್ರೆ ಅಲ್ಲಿಗೆ ದಪ್ಪ ಆಗ್ತೀರಾ ಅಂತ.
ಈ ದೇಶ ಕಂಡ ಅಪ್ರತಿಮ ನಾಯಕ, ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ 128ನೆಯ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಜೀವಧಾರೆ ಟ್ರಸ್ಟ್ನವರು ಮಂಡ್ಯದಲ್ಲಿ 24 ಗಂಟೆಗಳ ಕಾಲ ಸತತವಾಗಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಬಹಳ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಯಾಕಂತಂದರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಸ್ವಾತಂತ್ರ್ಯ ಹೋರಾಟದ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿರ್ತಾರೆ ದೇಶದ ನಾಗರಿಕರನ್ನು ಉದ್ದೇಶಿಸಿ, ನೀವು ನನಗೆ ಒಂದು ಹನಿ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ ಅಂತೇಳಿ. ಅಂಥ ಒಂದು ನಾಯಕನ ಒಂದು ಜಯಂತಿ ಉತ್ಸವವಾಗಿ ತಾವು ಒಂದು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ಸಾರ್ವಜನಿಕರು ಹೆಚ್ಚು ಹೆಚ್ಚು ಜನ ಇದರಲ್ಲಿ ಪಾಲ್ಗೊಂಡು ಎಷ್ಟೋ ಜನರ ಜೀವನ ಉಳಿಸಲಿಕ್ಕೆ ಸಹಾಯ ಮಾಡಬೇಕಂತೇಳಿ ಕೇಳ್ಕೊತೀನಿ. ಸುಭಾಷ್ ಚಂದ್ರ ಬೋಸ್ ರವರ ಬಗ್ಗೆ ಹೇಳಬೇಕಂದ್ರೆ, ಅವರು ಏಕಾಂಗಿಯಾಗಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತೇಳಿ ಒಂದು ಆರ್ಮಿಯನ್ನು ಕಟ್ಟಿದ್ರು. ಆವಾಗಿನ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಹೊರತುಪಡಿಸಿ ಬೇರೆ ದೇಶಗಳ ಜೊತೆ ಉತ್ತಮವಾದ ಸಂಬಂಧ ಇಟ್ಟುಕೊಂಡು ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಮುಂತಾದ ದೇಶದ ನಾಯಕರ ಜೊತೆ ಮಾತಾಡಿಕೊಂಡು ಬ್ರಿಟಿಷರನ್ನ ಹೇಗೆ ನಾವು ನಮ್ಮ ದೇಶದಿಂದ ಹೊರಗಟ್ಟಬೇಕು ಅಂತೇಳಿ ಒಂದು ಪಣ ತೊಟ್ಟರು. ಆ ಒಂದು ಪಣದ ಪ್ರತಿಫಲವಾಗಿ ಮತ್ತು ಇನ್ನೂ ಅನೇಕ ನಾಯಕರ ಒಂದು ಶ್ರಮದಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಅಂತ ಒಬ್ಬ ನಾಯಕನ ಒಂದು ಜಯಂತಿ ಅಂಗವಾಗಿ ತಾವೆಲ್ಲ ಭಾಳ ಒಳ್ಳೆಯ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಭಾಳಷ್ಟು ಜನ ಇದುವರೆಗೆ ಒಂದೇ ಒಂದು ಸಲನೂ ಸಹಿತ ರಕ್ತದಾನ ಮಾಡದೇ ಇರೋರು ಭಾಳ ಜನ ಇದ್ದಾರೆ. ಭಾಳಷ್ಟು ತಪ್ಪು ಕಲ್ಪನೆ ಇದೆ, ಮೂಢನಂಬಿಕೆ ಇದೆ. ನಾವು ಏನಾದರೂ ನಮ್ಮ ರಕ್ತವನ್ನು ಕೊಟ್ಟರೆ ನಾವು ವೀಕಾಗಿ ಹೋಗ್ಬಿಡ್ತೀವಿ, ಅಥವಾ ನಾವು ಅನಾರೋಗ್ಯಕ್ಕೆ ಒಳಗಾಗ್ತೀವಿ, ಅಥವಾ ನಮ್ಮ ರಕ್ತ ಕಡಿಮೆ ಆಗ್ತದೆ ಅಂತೇಳಿ ಭಾಳಷ್ಟು ಜನರಲ್ಲಿ ಒಂದು ತಪ್ಪು ಭಾವನೆ ಇದೆ. ಅಂತ ಯಾವುದೇ ತಪ್ಪು ಭಾವನೆಗೆ ಅವರು ಒಳಗಾಗಬಾರ್ದು. ಯಾಕಂದರೆ ನಾವು ಎಷ್ಟು ರಕ್ತವನ್ನು ಕೊಡ್ತೀವಿ.
ಅಷ್ಟು ನಮ್ಮ ರಕ್ತ ಶುದ್ಧೀಕರಣ ಆಗ್ತದೆ, ಮತ್ತಷ್ಟು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಹೀಗಾಗಿ ಹೆಚ್ಚು ಹೆಚ್ಚು ಜನರು ಈ ಒಂದು ರಕ್ತದಾನದ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಯಾವ ಯಾವ ಜೀವಗಳಿಗೆ ಈ ರಕ್ತದ ಅವಶ್ಯಕತೆ ಇದೆ ಅಂಥ ಜೀವಗಳಿಗೆ ಸರಿಯಾದ ಸಮಯದಲ್ಲಿ ರಕ್ತ ಸಿಗುವಂತಾಗಬೇಕು ಎಂದು ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮನ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಇದು ಸುಭಾಷ್ ಚಂದ್ರ ಬೋಸ್ ಹಬ್ಬ ಅಂತ ಈ ಜೀವಧಾರ ತಂಡಕ್ಕೆ ಆಗಿಂದನೂ ಹಾಗೇನೆ ಸುಭಾಷ್ ಚಂದ್ರ ಬೋಸ್ ಹುಟ್ಟುಹಬ್ಬನ ನಮ್ಮ ಮನೆ ಹಬ್ಬದ ಥರ ನಾವು ಆಚರಿಸ್ತೀವಿ. ಇದು ನಮಗೆ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ ಅಂತೇಳಿ 2008ರಿಂದ ಇಲ್ಲಿ ತನಕನೂ ಸೈನಿಕರ ನಡುವೆ ಸೈನಿಕ ಪಿತಾಮಹನಿಗೂ ಸೈನಿಕನಿಗೂ ಒಂದು ಕೊಂಡಿ ಆಗಬೇಕು ಅಂತೇಳಿ ರಕ್ತದಾನ ಶಿಬಿರನ ಆಯೋಜನೆ ಮಾಡ್ತಾ ಬರ್ತೀವಿ. ರಕ್ತ ಸಂಬಂಧಗಳ ಸೇತುವೆ, ರಕ್ತ ದರ್ಪದಲ್ಲಿ ಪಡ್ಕೊಳಕ್ಕಾಗದೇ ಇರುವಂಥ ಒಂದು ವಸ್ತು, ರಕ್ತ ಕೃತಕವಾಗಿ ತಯಾರು ಮಾಡದಿರೋಕ್ಕಂಥ ವಸ್ತು. ಇದು ಮಾನವ ಸಂಬಂಧಕ್ಕೆ ಮಾತ್ರ ಮೌಲ್ಯ ಇರುವಂಥದ್ದು. ಹಾಗೆ ಇದು ದೇಹದಲ್ಲಿ ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು, ಆದರೆ ಇದು ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ. ದೇಹದಲ್ಲಿ ಸತ್ತ ಮೇಲೆ ಕೊಡುವಂಥ ಅಂಗಾಂಗಗಳು ಬೇರೆ, ಬದುಕಿದಂಗೆ ಕೊಡುವಂಥದ್ದು ಈ ರಕ್ತದಾನ ಮಾತ್ರ. ಕೊಟ್ಟಷ್ಟು ಜಾಸ್ತಿ ಆಗೋದು ರಕ್ತ. ಅಂಥ ಮೌಲ್ಯವಾದ ಒಂದು ರಕ್ತಕ್ಕೆ ಮತ್ತು ಮುಂದಿನ ತಲೆಮಾರಿಗೆ ಈ ಸುಭಾಷ್ ಚಂದ್ರ ಬೋಸ್ ಮತ್ತು ನಮಗೆ ಸ್ವತಂತ್ರ ತಂದುಕೊಡ್ಲಿಕ್ಕೆ 624 ಜನ ಏನು ಪ್ರಾಣ ಕೊಟ್ಟರು, ಅವರೆಲ್ಲರೂ ಒಂದಷ್ಟು ಜನ ಮುಂದಿನ ತಲೆಮಾರಿಗೆ ರವಾನಿಸಬೇಕು ಅನ್ನೋದೇ ಈ ಜೀವಧಾರೆ ಉದ್ದೇಶ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಸೈನಿಕರ ನಡುವೆ ಈ ಕಾರ್ಯಕ್ರಮ ಆಚರಿಸ್ತಾ ಬರ್ತಿದ್ದೋ. ಈ ಬಾರಿ ವಿಶೇಷ ಏನಪ್ಪ ಅಂದರೆ ದಿನದ 24 ಗಂಟೆಗಳ ಕಾಲ ರಕ್ತದಾನ ಶಿಬಿರ ಮಾಡಬೇಕು ಅಂತ ಆಯೋಜನೆ ಮಾಡಿ, ಇದು ನಾವು ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಭಾರತದಲ್ಲೇ ಮೊದಲನೇ ಬಾರಿ ಅಂತ ಗೊತ್ತಾಗ್ತು. ಹಾಗೆ ಅದೊಂದು ಆಯೋಜನೆ ಮಾಡಬೇಕು ಅನ್ನಿಸ್ತು. ಜೊತೆಗೆ ಕೆಲವ್ರಿಗೆ ರಕ್ತ ಕೊಡಲಿಕ್ಕೆ ಇಷ್ಟ, ಆದರೆ ಸಮಯ ಹೊಂದಾಣಿಕೆ ಮಾಡೋದಕ್ಕೆ ಕಷ್ಟ ಆಯ್ತಿತ್ತು. ಈಗ ಅವ್ರ ಕೆಲಸ ವೈಯಕ್ತಿಕ ಬದುಕನ್ನು ಮುಗಿಸ್ಕೊಂಡು ಕೂಡ ಇಲ್ಲಿ ಬಂದು ರಕ್ತ ಕೊಟ್ಟು ಇನ್ನೊಂದು ಜೀವ ಉಳಿಸ್ಲಿಕ್ಕೆ ಕಾರಣರಾಯ್ತವ್ರೆ. ಅವರೆಲ್ರಿಗೂ ಕೂಡ ಮತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ನೆರೆದಿರೋತಕ್ಕ ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಮತ್ತು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹೌದು, ನೊಬೆಲ್ ವರ್ಲ್ಡ್ ರೆಕಾರ್ಡ್ಗೆ ಅಂತ ಆಯ್ಕೆ ಮಾಡಲಿಕ್ಕೆ ಅಂತ ಆಯ್ಕೆ ಆಗೈತೆ ಅಂತ ಹೇಳಿದ್ದಾರೆ. ಅದನ್ನು ನಾವು ಅದಕ್ಕೋಸ್ಕರನೇ ಹಗಲು ರಾತ್ರಿ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡು ದಿನದ 24 ಗಂಟೆ ಟೈಮು ರಕ್ತದಾನ ಶಿಬಿರನ ಆಯ್ಕೆ ಮಾಡ್ಕೊಂಡಿದ್ವಿ. ಮತ್ತು 1,500 ಗುರಿ ಮುಟ್ಟುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.